ಇಲಿ ಹೊಡೆದಾರ ನಮ್ಮ ತಂಗಿ ನೋಡ್ರಿ. ಹಾಯ್ ಗೆಳೆಯರಿ, ಇನ್ನೀಗ ಹೇಳ ನಾವು ಏನಾಗ್ಯದಪ್ಪ ಅಂದ್ರೆ ನಮ್ಮ ತಂಗಿದ್ದಕ್ಕೆ ಇಲ್ಲಿ ಹೊಡೆದಾಳ್ರಿ. ಇಲ್ಲಿ ಹೊಡೆದ ನಾನು ಕರ್ಲಿಕ್ಕೆ ಬಂದಾಳ್ರಿ. ಇಲ್ಲಿ ನೋಡ್ರಿ, ಎಲ್ಲಿದ ನಮ್ಮ ತಂಗಿದ್ದಕ್ಕೆ ಇಲ್ಲಿ ಹೊಡೆದಾಳ್ರಿ. ಈ ಗೊಂಬೆಲಿ ಅದು ಹ್ಯಾಂಗ್ ಹೊಡೆದೆ? ಎಲ್ಲಿದ?
ಅಲ್ಲಿ ಹೊಡ್ದಿನ, ಅಲ್ಲಿ
ಹ್ಯಾಂಗ್ ಹೊಡೆದೆ? ಎದರ್ಲಿ?
ಯಾ ಗೊಂಬೆ?
ಆ ನೋಡ್ರಿ, ಇಲ್ಲಿ ಇಲ್ಲಿ ಹೊಡೆದಾರ. ಎಲ್ಲಿ ಎಲ್ಲಿದ?
ಅದೇನು ಸಾಮಾನು ಇಲ್ಲಿ?
ಈ ಸೈತಲ್ಲ, ಸೈ ಹೊಡೆದಿಲ್ಲ.
ಏ, ಒಂದೇ ಇಟ್ರೆ ಹೊಡೆದಿನಿ.
ಒಂದೇ ಏಟಿ ಹೊಡೆದೆ ಅತ್ತ. ಇಲ್ಲಿ ಹೊಡೆದಾರ ನಮ್ಮ ತಂಗಿ ನೋಡ್ರಿ.
ಅದೇನ ಇಲ್ಲಿ ತಿರ್ಗಾಡತ್ತ ಒಟ್ಟ ಶೇ ಅಂದ್ರೆ ಹೋಗಿಲ್ಲ.
ಹಾ.
ಹಿಂಗ ಹೋಯ್ತು ಗೊಂಬೆಲಿ ಇಟ್ಕೊಡ್ದು.
ಚಿನ್ನ ಹಿಡಿ.
ಬೇಡದೇನು?
ಚಿನ್ನ ಹಿಡಿ, ಹಿಡಿ ಹಿಡಿ.
ಈಕೆ ಮಗು ಸರಿ ಚಲಿ ಅಲ್ಲ.
ಇಲ್ಲಿ ಹೊಡೆದಾರ ನಮ್ಮ ತಂಗಿ ಇದ್ದಾಕ್ರಿ ನೋಡ್ರಿ. ಇಲ್ಲಿ ಹೊಡೆದ ಕಿಸ ನಾನು ಕರ್ಲಿಕ್ಕೆ ಬಂದಾರ್ರಿ. ಅಲ್ಲಿ ಇಲ್ಲಿ ಒಯ್ದು ಬಗಿ ಬಗಿ ಬಾತೆ.
ಇದೇನು ಅವಾಗ ಕರೆದ ಒಂದ್ ಇಡೋ ಆತೈತಿ, ಅದು ಒಟ್ಟೆ ಹೋಗಲಾಗಿತ್ತು.
ಹ್ಞೂ, ಮತ್ತೆ ಕರಿಬೇಕಲ್ಲ. ಏ, ಇಲ್ಲೇ ಬಿತ್ತು ಇಲ್ಲಿ.
ಮಾಡಿಲ್ಲ.
ಏ, ಗಿಡದಾಗೆ ಬಿತ್ತು ಇಲ್ಲಿ.
ಏ, ದೂರ ಕಡೆ.
ಎಲ್ಲಿ ಬಿತ್ತು? ಎಲ್ಲಿ ಹೋಗದ? ಇಲ್ಲ ಅದು.
ಈಗ ಮಾವ ಮಾವ ಮಾವ
ಹ್ಮ್ ಮ- ಮ- ಎಲ್ಲಿ ಏನತ್ತ ಚಿಲ್ಲಿ ಏನತ್ತ
ಮಾವ ಮಾವ.
ಆಡ್ಬೇಕಲ್ಲ ಒಂದು.
ಅಯ್ಯೋ ಮಾವ.
ಮವ ಮವ ಅಂತ. ಇಲ್ಲಿ ಹೊಡೆದ ಕಿಸ ನಾವು ಕರ್ಲಿಕ್ ಬಂದಾರ, ಹೋಗ್ಲಿಕ್ಕತ್ ಹೋಗಿಬೇಕಾರೆ ಅದಿಟ್ ನೀವೇ ನೋಡ್ರಿ. ಇಲ್ಲಿ ಹೊಡೆದ ಕಿಸ ನನಗೆ ಕರ್ಲಿಕ್ ಬಂದಾರ್ರಿ. ಸರಿ, ವಿಡಿಯೋ ಇಷ್ಟ ಆಗೈತೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಧನ್ಯವಾದಗಳು.